ಹಿಟ್ಟು ಮಾಡೋದಕ್ಕೆ ಈ ಥರ ನೀರು ಕುದಿ ಹತ್ತಬೇಕು, ಕುದೀತಾ ಇರಬೇಕು. ಆವಾಗ ಹಿಟ್ಟನ್ನು, ರಾಗಿ ಹಿಟ್ಟನ್ನು ಈ ಥರ ತಗೊಂಡು ಹೀಗೆ ಗಂಟಾಗದೇ ಇರೋ ಥರ ನಿಧಾನಕ್ಕೆ ಹಾಕೋಬೇಕು, ಆಯಿತಾ? ನಿಮ್ದು ಎಷ್ಟು ಇಟ್ಕೊಂಡಿರ್ತೀರ, ಎರಡು ಲೋಟಕ್ಕೆ ಒಂದು ಲೋಟ ಅಲ್ವಾ, ಅದು ಇಟ್ಕೊಂಡು. ನಾನು ಅಳತೆ ಗಿಳತೆ ಮಾಡೋದಿಲ್ಲ, ನಾನು ಕಣ್ಣು ಅಳತೆ ಇಲ್ಲ. ಇಟ್ಕೊಂಡು ಇವಾಗ ನಾನು ನೋಡು ಹಂಗೆ ಕುದೀತಾ ಇದೆ ಅದು. ರಾಗಿ ಹಿಟ್ಟು ಹಾಕಿದ್ದೀನಿ, ನಾನು ಕೈ ಹಾಕಿಲ್ಲ. ಇವಾಗ ಉರಿನೂ ಅಷ್ಟೇ ಟೆನ್ ತೌಸಂಡ್ ಇಟ್ಟಿದ್ದಿದ್ದು ಇಷ್ಟೊತ್ತು, ಇವಾಗ ಟೂ ಹಂಡ್ರೆಡ್ ಮಾಡ್ಕೊಂಡು ಇಟ್ಕೊಂಬಿಟ್ಟು ಇದನ್ನು ಹಿಂಗೆ ನಾನು ಮುಟ್ಟೋದಿಲ್ಲ, ಇದು ಪಾಡಿಗೆ ಇದು ಕುದೀತಾ ಇದೆ. ಇದನ್ನು ತಟ್ಟೆ ಮುಚ್ಚಿಡ್ತೀನಿ. ತಟ್ಟೆ ಸ್ವಲ್ಪ ಓಪನ್ ಆಗಿ ಇಟ್ಬಿಟ್ಟು ತಟ್ಟೆ ಮುಚ್ಚಿಡ್ತೀನಿ. ಆ ತಟ್ಟೆ ಮುಚ್ಚಿಟ್ಟಾಗ ಅದು ಹಿಟ್ಟು ಒಳಗಡೆ ಬೇಯ್ತಾ ಇರುತ್ತೆ, ಇನ್ನೂ ಕಲಸಿರೋದಿಲ್ಲ. ಇದು ಎಷ್ಟೊತ್ತು ಬೇಯಿಸ್ಬೇಕು ಅಂತಂದರೆ ಒಂದು ಮೂರು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಹೀಗೆ ಇಟ್ಬಿಟ್ಟು ಬೇಯಿಸ್ಬೇಕು. ತಟ್ಟೆ ಈ ಥರ ಇಷ್ಟು ಲಿಡ್ಡನ್ನು ಓಪನ್ ಬಿಟ್ಬಿಟ್ಟು ಬೇಯಿಸ್ಬೇಕು. ಆಮೇಲೆ ಹೇಳ್ಕೊಡ್ತೀನಿ, ಒಂದು ನಿಮಿಷ ಪಾಸ್ ಮಾಡ್ತೀನಿ. ಇವಾಗ ಎರಡು ನಿಮಿಷ ಆಯಿತು, ತಟ್ಟೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನಾನು ಇಷ್ಟೊತ್ತು ತಟ್ಟೆ ತೆಗ್ದಿಲ್ಲ. ಒಂದೊಂದು ಸತಿ ಆ ತಟ್ಟೆ ಹಿಂಗೆ ಮುಚ್ಕೊಂಡ್ಬಿಡುತ್ತೆ, ಆವಾಗ ನೋಡ್ಕೊಂಡು ಹಿಂಗೆ ತಕ್ಕೋಬೇಕು. ಇಲ್ಲದೇ ಇದ್ದರೆ ಇಂಡಕ್ಷನ್ ಮೇಲೆಲ್ಲ ಆ ತಟ್ಟೆಯಲ್ಲಿ ಇದು ಪಾತ್ರೆಲಿರೋ ನೀರೆಲ್ಲ ಚೆಲ್ಲೋಗುತ್ತೆ. ಇವಾಗ ಇದು ಓಪನ್ ಮಾಡಿದಾಗ ನೋಡಿ ಹಿಂಗೆ, ನಾನು ಇನ್ನೂ ಕಲಸೇ ಇಲ್ಲ, ಹಿಟ್ಟು ಹಾಕಿರೋದಷ್ಟೇ. ಅದು ಆ ನೀರಲ್ಲೇ ಬೇಯ್ಕೋತಾ ಇದೆ. ಇವಾಗ ಮೆಲ್ಲಗೆ ಇದನ್ನು ಹೊಡಿಬೇಕು, ಮಧ್ಯದಲ್ಲಿ ಸೇರ್ಕೊಂಡಿರುತ್ತೆ ಎಲ್ಲ ಹಿಟ್ಟನ್ನು ಹೊಡಿಬೇಕು. ಹೊಡೆದ್ಬಿಟ್ಟು ಹಿಂಗೆ ಒಂದು ಬಟ್ಟೆನಲ್ಲಿ ಪಾತ್ರೆನ ಹಿಡ್ಕೊಂಡು ತಿರುಗಿಸ್ಬೇಕು. ಗಂಟಿಲ್ದೇ ಇರೋ, ಗಂಟು ಆಗೋದಿಲ್ಲ, ಯಾಕಂದರೆ ಇಲ್ಲಿ ಅರ್ಧಂಬರ್ಧ ಬೆಂದೋಗ್ಬಿಟ್ಟಿರುತ್ತೆ. ಗಂಟಿಲ್ದೇ ಇರೋ ಚೆನ್ನಾಗಿ ರೌಂಡ್ ರೌಂಡ್ ಮಾಡಿ ತಿರುಗಿಸ್ಬೇಕು. ಸಾಫ್ಟಾಗಿ ಆಗುತ್ತೆ ಹಿಟ್ಟು. ಅದಾದಮೇಲೆ ಪಾತ್ರೆಗೆ ಅಂಟೋದೇ ಇಲ್ಲ. ಈ ಥರ ಮಾಡಿದ್ರೆ ಒಂದು ಚೂರು ಅಂಟಲ್ಲ ನೋಡಿ, ಕಾಣಿಸ್ತಾ ಇದೆಯಲ್ಲ, ಏನು ಬ್ಯೂಟಿಫುಲ್ಲಾಗಿ ಆಗಿದೆ ಹಿಟ್ಟು. ಈ ಒಡೆದು ಎಲ್ಲ ಗಂಟೆಲ್ಲ ಒಡಿಬೇಕು, ಬೆಂದಿರುತ್ತೆ ಅದು. ನೀಟಾಗಿ ಹಿಂಗೆ ಒಡೆದು ಮತ್ತೆ ಬೇಯಿಸ್ತೀನಿ. ಮತ್ತೆ ಇದನ್ನು ಒಂದು ಒಂದು ನಿಮಿಷನೋ ಎರಡು ನಿಮಿಷನೋ ಆ ಚಿಟ್ ಚಿಟ ಅಂತ ವಾಸನೆ ಬರೋವರೆಗೂ ಅದನ್ನು ತಟ್ಟೆ ಪೂರ್ತಿ ಮುಚ್ಚಿಟ್ಬಿಟ್ಟು ಬೇಯಿಸ್ತದೆ. ಇವಾಗ ಗಂಟಿಲ್ದೇ ಇರೋ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಹಿಂಗಂದರೆ ಪಾತ್ರೆ ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ, ಅಂಟ್ಕೊಳ್ಳೋದಿಲ್ಲ, ಒಂದು ಚೂರು ಅಂಟಲ್ಲ. ನೀವು ಹಿಟ್ಟು ಮಾಡಿದ್ದೀರಾ ಅಂತ ಕೂಡ ಗೊತ್ತಾಗೋದಿಲ್ಲ. ಇವಾಗ ಈ ಮೊಚ್ಚೆಕಾಯಿ ಇದರಲ್ಲಿರೋದನ್ನು ಕ್ಲೀನ್ ಮಾಡ್ಕೊಂಡಿದ್ದಕ್ಕೆ ಇವಾಗ ಏನು ಮಾಡಬೇಕು, ತಟ್ಟೆ ಮತ್ತೆ ಫುಲ್ ಮುಚ್ಚಿಟ್ಬಿಡ್ಬೇಕು. ಮುಚ್ಚಿಟ್ಬಿಟ್ಟು ಒಂದು ನಿಮಿಷ ಬೇಯಿಸ್ಬೇಕು. ಇವಾಗ ಇದನ್ನು ತಟ್ಟೆ ಮುಚ್ಚಿಟ್ಬಿಟ್ಟು ಒಂದು ಒಂದೂವರೆ ನಿಮಿಷ ಎರಡು ನಿಮಿಷ ಆಗ್ತಾ ಇದೆ, ಹಿಂಗೆ ಬೇಯಿಸ್ತಾನೇ ಇದ್ದೀನಿ. ಇದು ತಟ್ಟೆ ಓಪನ್ ಮಾಡಬೇಡಿ, ಅದು ಬಿಸಿ ಹೊಟ್ಟೋ ಆವಿ ಹೊಟ್ಟೋಗ್ಬಿಡುತ್ತೆ. ಇದನ್ನು ನಾನು ಇವಾಗ ಏನು ಮಾಡ್ತೀನಿ, ಈ ತಟ್ಟೆ ಓಪನ್ ಮಾಡ್ದಿರ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು ಹುಳಿನ ಬಿಸಿ ಮಾಡ್ಕೊಳ್ತೀನಿ. ಆವಾಗ ನಾನು ಹುಳಿ ಬಿಸಿ ಮಾಡೋವರೆಗೂ ನೋಡಿ ಅದ್ರ ಪಾಡಿಗೆ ಅದು ಅಲ್ಲಿರುತ್ತೆ. ನಾನು ನಾನು ಹುಳಿನ ಬಿಸಿ ಮಾಡ್ಕೊತಾ ಇರ್ತೀನಿ. ಅಲ್ಲಿವರೆಗೂ ಇದನ್ನು ಮುಟ್ಟೋದೇ ಇಲ್ಲ, ಅದು ಅಲ್ಲೇ ಬೇಯ್ಕೊಂಡು ಆವಿನಲ್ಲೇ ಬೇಯ್ಕೊಂಡಿರುತ್ತೆ, ಆಯಿತಾ? ಹುಳಿ ಬಿಸಿ ಮಾಡ್ಕೊಳ್ಳೋದಕ್ಕೆ ಇದನ್ನು ಜೋರು ಮಾಡ್ಕೊಳ್ಳೋದನ್ನ ಮರಿಬೇಡಿ. ಏಯ್ಟೀನ್ ಹಂಡ್ರೆಡಲ್ಲಿ ಇಟ್ಕೋತೀನಿ ನಾನು, ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಇಟ್ಕೊಂಡು ಮಾಡ್ಕೊಳ್ಳಿ.
ಇವಾಗ ತಟ್ಟೆ ಓಪನ್ ಮಾಡಿ ತೋರಿಸ್ತೀನಿ ಹಿಟ್ಟು ಹೆಂಗಾಗಿದೆ ಅಂತ. ನೋಡಿ, ಹಿಂಗಾಗಿದೆ. ಇದನ್ನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಇವಾಗ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ, ಪಾತ್ರೆಗೆ ಅಂಟಲ್ಲ, ಆಮೇಲೆ ಮೃದುವಾಗಿದೆ. ಹಿಂಗೆ ಒಂಚೂರು ನಾದ್ಕೊಳ್ಬೇಕು, ಸುಮ್ಮನೆ ನಾದ್ಕೋಬೇಕು, ಒಂದು ಉಂಡೆ ಕಟ್ಟೋ ಥರ ಮಾಡಿಕೊಂಡು ಇದಕ್ಕೆ ಹುಳಿ ಹಾಕ್ಕೊಂಡು ತಿನ್ನೋದು.